Hi everyone, welcome back to Meena YouTube channel. ತುಂಬ ದಿನಗಳಾಗಿತ್ತು welcome back ಅಂತ ಹೇಳಿ. ಸೊ ಇವತ್ತಿಂದ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಆ್ಯಂಡ್ ಈ ಥರ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಬೇಕು ಅಂದರೆ ಫುಲ್ ವೀಡಿಯೋ ನೀವು ನೋಡಲೇಬೇಕು. ಹೌದು, ಕೆಲಸಕ್ಕಂತೂ ಹೋಗ್ತಾ ಇಲ್ಲ. ಕೆಲಸಕ್ಕೆ ಕ್ವಿಟ್ ಮಾಡಾಯಿತು ಕೆಲಸನ. ಸೊ ರಿಸೈನ್ ಮಾಡಾಯಿತು. ರಿಸೈನ್ ಮಾಡಿ what next ಅಂತ ನನಗೆ ಅನಿಸಿದ್ದು ಮೇಕಪ್ ಕೋರ್ಸ್ ಕಲಿಯೋಣ ಅಂತ ಹೇಳಿ. ಅದಕ್ಕೆ ಸಲುವಾಗಿಯೇ ರಿಸೈನ್ ಮಾಡಿದ್ದು. ಅವ್ರು ನನಗೆ ಬಸ್ಸಲ್ಲಿ ಪರಿಚಯ ಆಗಿದ್ದು. ಅವರು ಕೋರ್ಸ್ ಕಲಿಯೋಕ್ಕೆ ಹೋಗ್ತಾ ಇದ್ದಾರಂತೆ. ಬಟ್ ಅವ್ರದ್ದು ಬೇರೆ ಏರಿಯಾ, ನಮ್ಮದು ಬೇರೆ ಏರಿಯಾ. ಸೊ ಅವ್ರ ಸ್ಟಾಪಲ್ಲಿ ಅವ್ರು ಇಳ್ದೋದ್ರು, ನನ್ನ ಸ್ಟಾಪಲ್ಲಿ ನಾನು ಇಳ್ದು ಬಂದು ಕ್ಲಾಸ್ ರೂಮಲ್ಲಿ ಕೂತಿದ್ವಿ. ಇನ್ನೂ ಸ್ಟೂಡೆಂಟ್ಸ್ ಎಲ್ಲ ಬರೋರಿದ್ದರು, ವೆಯ್ಟ್ ಮಾಡ್ತಾಯಿದ್ವಿ. 12 ಓ ಕ್ಲಾಕ್ ಆದರೂ ಇನ್ನೂ ಬರ್ತಾನೆ ಇದ್ದರು. Because of first day ಅಂತ ಹೇಳಿ ಎಲ್ಲ ಲೇಟಾಗಿ ಬಂದಿದ್ದಾರೆ. ಲೊಕೇಶನ್ ನೋಡ್ಕೊಂಡು ಹುಡ್ಕೊಂಡು ಹೋಗ್ಬೇಕಲ್ಲ, ಸೊ ಅದರಿಂದ ಲೇಟ್ ಆಯಿತು. ನಾನು ಫಸ್ಟ್ ಡೇ ಅಂತಲೇ ನಾನು ಸ್ವಲ್ಪ ಲೇಟಾಗಿ ಹೋಗಿದ್ದೆ. ಫಸ್ಟ್ ಡೇ ಅಂತ ಬೇಗ ಹೋದರು, ಬಟ್ ಲೇಟ್ ಆಗಿತ್ತು. 11:30ಗೆ ಅಂತ ಮ್ಯಾಮ್ ಹೇಳಿದರು. ಸ್ವಲ್ಪ ಒಂದು 10 ಮಿನಿಟ್ಸ್ ಲೇಟಾಗಿತ್ತು ಅಷ್ಟೇ. ಸೊ ಲೈಫಲ್ಲಿ ಇದು ಹೇಗೆ ವರ್ಕ್ ಆಗುತ್ತೋ ಗೊತ್ತಿಲ್ಲ, ಬಟ್ ಡಿಸಿಷನ್ ತೊಗೊಂಡಿದ್ದೀನಿ ಮಾಡಬೇಕು ಅಂತ ಹೇಳಿ. ಆಗ ಹಸ್ಬೆಂಡ್ ಬೇಡ ಅಂತ ಹೇಳಿದರು, ಇವಾಗ ಮಾಡು ಅಂತ ಹೇಳಿ ಸಪೋರ್ಟ್ ಮಾಡ್ತಿದ್ದಾರೆ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. Welcome drinks ಕೊಟ್ಟರು, ಅದು ಕೋಕ್. ನಾನು ಕುಡಿಯಲ್ಲ, ಆದರೂ ಕುಡ್ದೆ ನಿನ್ನೆ. ನಿನ್ನೆ ವಿಡಿಯೋ, ಓಕೆನಾ? ನಿನ್ನೆಯಿಂದ ಕ್ಲಾಸಸ್ ಸ್ಟಾರ್ಟ್ ಆಗಿರೋದು. ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ, ಓಕೆನಾ? ಕ್ಲಾಸ್ ಮುಗಿಯೋ ತನಕನೂ ಏನೇನು ಹೇಳ್ಕೊಟ್ರು ಅಂತ ಫುಲ್ ವೀಡಿಯೋ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಡೇ ಮೇಕಪ್ ಬುಕ್ಸ್ ಎಲ್ಲ ಕೊಟ್ಟರು. ಓಪನ್ ಮಾಡಿ ನೋಡಬೇಡಿ, ಏನೂ ಅರ್ಥ ಆಗಲ್ಲ ಅಂತಲೇ ಹೇಳಿದ್ರು ಮ್ಯಾಮು. ಅದೇ ಥರ ನಮಗೇನು ಅರ್ಥ ಆಗಲಿಲ್ಲ. ಬಟ್ ಸ್ವಲ್ಪ ಮೇಕಪ್ದು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಸ್ಟೆಪ್ಸ್ ಬಗ್ಗೆ. ಅದನ್ನು ನಾವು ಬರ್ಕೊಂಡು, ಇಂಟ್ರೊಡಕ್ಷನ್ ಕ್ಲಾಸ್ ಮಾಡಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಇವರು ನನ್ನ ಸ್ಟಾಪಲ್ಲೇ ಇಳಿಯೋರಿದ್ರು, ಸೊ ಅದಕ್ಕೆ ಜೊತೇಲಿ ಹೋದ್ವಿ. ಬಟ್ ಆಫಲ್ಲೇ ಹಸ್ಬೆಂಡ್ ಬಂದಿದ್ದರು. Because of headache ಅಂತ ಹೇಳಿ ವಾಪಸ್ ಬಂದಿದ್ದರು. ಅರ್ಧ ದಾರಿಗೇ ಬಂದಿದ್ದರು, ಅಲ್ಲಿಂದನೇ ವಾಪಸ್ ಕರ್ಕೊಂಡು ಹೋದರು. ಅದರಿಂದ ಹೇಳಿ ಅವ್ರು ಸಪ್ರೇಟ್ ಆದರು, ನಾನು ಸಪ್ರೇಟ್ ಆದೆ. ತುಂಬ ವರ್ಷಗಳ ಹಿಂದೆ ಅವ್ರಿಗೆ ತಲೆನೋವು ಬರ್ತಾಯಿತ್ತು, ಅಂದರೆ ಬ್ಯಾಕ್ ಹೆಡ್ಡೇಕ್ ಬರ್ತಾಯಿತ್ತು ಅವ್ರಿಗೆ. ಆ ಥರ ಇವಾಗ ಮತ್ತೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಕ್ಕೆ ಅವರು ರಜೆ ಹಾಕಿ ವಾಪಸ್ ಬಂದಿದ್ದರು. ಲೈಟಾಗಿ ಮಳೆ ಬರ್ತಿದ್ದಿದ್ದ ಕಾರಣ ಗೋಬಿ ತಿನ್ನೋಣ ಅಂತ ಹೇಳಿದೆ. ಗೋಬಿ ಅಂತಲೇ ಪರ್ಟಿಕ್ಯುಲರಾಗಿ ಹೇಳಲಿಲ್ಲ, ಬಿಸಿ ಬಿಸಿಯಾಗಿ ಏನಾದ್ರು ತಿನ್ನೋಣ ಅಂತ ಹೇಳಿದೆ. ಸೊ ಅವ್ರು ನನಗೆ ಗೋಬಿ ಇಷ್ಟ ಅಂತ ಹೇಳಿ ಗೋಬಿ ಕೊಡಿಸಿದ್ರು. ಓಕೆ ಅಂತ ಹೇಳಿ, ಹಾಳಾಗಿರೋ ಗಂಟ್ಲು ಜೊತೆಗೆ ಇನ್ನೊಂಚೂರು ಹಾಳಾಗೋಗ್ಲಿ ಪರವಾಗಿಲ್ಲ, ಗೋಬಿ ತಿನ್ನೋದು ಮಾತ್ರ ಬಿಡೋದು ಬೇಡ ಅಂತ ಹೇಳಿ ತಿಂದ್ವಿ. ಅವ್ರು ನನಗೆ ಊಟ ಬೇಕು ಅಂತಂದರು. ಸೊ ಮಸಾಲೆ ದೋಸೆ ತಿನ್ನೋಕೆ ಹೋದ್ವಿ ತಿರ್ಗಾ. ಇಷ್ಟ ಇಲ್ಲದೇ ಇದ್ದರೂ ಕಷ್ಟಪಟ್ಟು ತಿಂದಿದ್ದಾಯಿತು. Because ನಮ್ಮೂರಿನ ತೋಟದಪ್ಪದ ಹೋಟ್ಲು ಬೆಣ್ಣೆ ದೋಸೆ ಥರ ಅಂತೂ ಇರಲಿಲ್ಲ. ದೋಸೆ ಮೇಲೆ ಸ್ವಲ್ಪ ಬೆಣ್ಣೆ ಇಟ್ಟು ಕೊಟ್ಟಿದ್ರು ಅಷ್ಟೆ. ಇನ್ನು ಇಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಇಟ್ಟರೆ ದೇವ್ರ ಮೆಚ್ಚಲ್ಲ ಅಂತ ಹೇಳಿ ತಿಂದು, ಕಷ್ಟನೋ ಸುಖನೋ ತಿಂದಿದ್ದೊಳೋಣ ಅಂತೇಳಿ ತಿಂದಿದ್ದಾಯಿತು. ಮತ್ತೆ ಸಿಗುವ ನೆಕ್ಸ್ಟ್ ಡೇ ವಿಡಿಯೋದಲ್ಲಿ. ಇದುವರೆಗೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.